ನಾವೆಲ್ಲ ಒಗ್ಗಟ್ಟಾಗಿ ಸೇರುವ, ಬದ್ರಿಯಾದ ಅಭಿವೃದ್ಧಿಗೆ ನಮ್ಮಿಂದ ಕಲಿತ ಶಾಲೆಗೆ ನಾವು ಕೂಡ ಕೈ ಜೋಡಿಸುವ. ಇವತ್ತು ಬದ್ರಿಯಾ ವಿದ್ಯಾಸಂಸ್ಥೆ ನಮಗೆ ಕೊಟ್ಟ ವಿದ್ಯೆಯಿಂದ ನನ್ನಂಥ ಜನಪ್ರತಿನಿಧಿಗಳು, ಉದ್ಯಮಿಗಳು, NRIಗಳು, ಸರ್ಕಾರ ವ್ಯವಸ್ಥೆಯಲ್ಲಿರುವ ಅಧಿಕಾರಿಗಳು ಎಲ್ಲವನ್ನು ನಾವು ಇವತ್ತು ವ್ಯವಸ್ಥೆಯಲ್ಲಿ ಮುಂದುವರೆದಿದ್ದರೆ ಅದಕ್ಕೆ ನಮಗೆ ಮೂಲ ಸ್ತಂಭವಾಗಿರುವುದು ಬದ್ರಿಯಾ ವಿದ್ಯಾಸಂಸ್ಥೆ. ಹೆತ್ತ ತಾಯಿಯ ಮಡಿಲಿನಲ್ಲಿ ಅಮ್ಮ ಅಂತ ಹೇಳುವ ಒಂದು ವಿದ್ಯೆ ನಮಗೆ ನೀಡಿದರೆ ಸಮಾಜದಲ್ಲಿ ಶಿಸ್ತು, ನಿಯಮ, ಗೌರವ, ಪಾಲನೆ ಯಾವುದು ನಮಗೆ ಕಲಿಸಿದರೆ ನಮ್ಮ ಅಂದಿನ ಅಧ್ಯಾಪಕರು, ನಾವು ಪ್ರೇರಣೆ ಜೀವನದಲ್ಲಿ ಮುಂದುವರಿಸಿದ್ದರೆ ನಮ್ಮ ಬದ್ರಿಯಾ ವಿದ್ಯಾಸಂಸ್ಥೆ ಆಗಿರ್ತದೆ.
ಸಾವಿರಾರು ವಿದ್ಯಾರ್ಥಿಗಳ, ನೂರಾರು ಶಿಕ್ಷಕರ ಕನಸು ನನಸಾಗುವಂತಹ ಒಂದು ಕ್ಷಣ, ಒಂದು ಕಾಲ ಈಗ ಕೂಡಿ ಬಂದಿದೆ. ನಾಡಿದ್ದು ಸೆಪ್ಟೆಂಬರ್ 17, 19ಕ್ಕೆ ಒಂದು ಅಲುಮ್ನಿ ಮೀಟನ್ನು ಹಮ್ಮಿಕೊಂಡಿದ್ದೇವೆ. ನಾನು ನನ್ನ ಎಲ್ಲ ವಿದ್ಯಾರ್ಥಿಗಳನ್ನು ನೋಡಲಿಕ್ಕೆ ತುಂಬ ಉತ್ಸುಕಳಾಗಿದ್ದೇನೆ.
So this is my childhood days in Badriya. ನಾನು ಇಲ್ಲಿ ಕಲಿತು ಇವತ್ತಿನ ಪರಿಸ್ಥಿತಿಯಲ್ಲಿ ನಾನು ಯಾವುದೇ ಆಗಿದ್ರೂ ಈ ಶಾಲೆಯ ವಾತಾವರಣನೇ ಕಾರಣ. ಅಂದರೆ ಗುರುಗಳಿರ್ಬೋದು, ನನ್ನ ಸೀನಿಯರ್ಸ್ ಇರ್ಬೋದು, ನನ್ನ ಜೂನಿಯರ್ಸ್ ಇರ್ಬೋದು, ಸ್ಪೋರ್ಟ್ಸು, ಎಜುಕೇಷನ್ ಎಲ್ಲ ಲೆವೆಲಲ್ಲೂ ಕೂಡ ನಾವು ಒಳ್ಳೆಯ ರೀತಿಯ ಬೆಳವಣಿಗೆಗಳನ್ನು ಇಲ್ಲಿ ಮಾಡಿದ್ದೀನಿ. ಸೊ ಇವಾಗ ಒಂದು ಹೆಮ್ಮೆಯ ವಿಷಯ, ನಾವು 100ನೇ ವರ್ಷ ಕಾಲಿಡ್ತಿದ್ದೀವಿ ಅಂತ.
ಬದ್ರಿಯಾ ಶಿಕ್ಷಣ ಸಂಸ್ಥೆ ಅಂದರೆ ಖಾಲಿ ಶಾಲಾ ಕಾಲೇಜಲ್ಲ, ಅದು ದೊಡ್ಡ ಒಂದು ಜ್ಞಾನ ಕೇಂದ್ರ. 1928ರಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಅಂದಿನ ಹಿರಿಯರು, ಮಹನೀಯರು ಅವರು ತಮ್ಮ ದುಡಿಮೆಯ ಒಂದು ಭಾಗವನ್ನು ಇಲ್ಲಿ ಇಟ್ಟು ಈ ಶಾಲೆಯನ್ನು ಕಟ್ಟಿದಂಥವರು.
ಬದ್ರಿಯಾ ವಿದ್ಯಾಸಂಸ್ಥೆ ಹಳೆ ವಿದ್ಯಾರ್ಥಿಯಾಗಿದ್ದೇನೆ. 1994-95ರ SLC ಅವಧಿ ನನ್ನದಾಗಿರ್ತದೆ. ಪ್ರಸ್ತುತ ಬದ್ರಿಯಾ ವಿದ್ಯಾಸಂಸ್ಥೆ 2028ಕ್ಕೆ ಶತಮಾನೋತ್ಸವ ಸಂಭ್ರಮಾಚರಣೆಯ ಈ ಸಂದರ್ಭದಲ್ಲಿ ನಮ್ಮ ಹಳೆ ವಿದ್ಯಾರ್ಥಿಗಳಾಗಿ ಇಲ್ಲಿ ಒಂದು ಸಂಘ ವ್ಯವಸ್ಥೆಗೆ ಬರಬೇಕಂತಲ್ಲಿ ನಮ್ಮ ಹಲವು ವರ್ಷದ ಕನಸಾಗಿತ್ತು. ಇವತ್ತು ಆ ಕನಸು ನನಸಾಗುವಂಥ ಪರಿಸ್ಥಿತಿ ವ್ಯವಸ್ಥೆಗೆ ಬಂದಿರ್ತದೆ. ಸೆಪ್ಟೆಂಬರ್ 19 ಸಾಯಂಕಾಲ 4:30ಗೆ ಬದ್ರಿಯಾ ವಿದ್ಯಾಸಂಸ್ಥೆಯ ನಮ್ಮ ಕ್ಯಾಂಪಸಲ್ಲಿಗೆ ಆವರಣದಲ್ಲಿ ನಾವೆಲ್ಲ ಹಳೆ ವಿದ್ಯಾರ್ಥಿಗಳು ಸೇರಿ ಇಲ್ಲಿ ಮುಂದಿನ ಸಂಭ್ರಮಾಚರಣೆ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಯಾವ ಥರ ವ್ಯವಸ್ಥೆ ಮಾಡುವಂತೇಳಿ ನಾವೆಲ್ಲ ಇಲ್ಲಿ ಹಳೆ ವಿದ್ಯಾರ್ಥಿಗಳು ಸೇರುವ ಒಂದು ಅಭಿಪ್ರಾಯ ನಮ್ಮ ಹಳೆ ವಿದ್ಯಾರ್ಥಿಗಳ ಕೆಲವು ಸದಸ್ಯರು ವ್ಯವಸ್ಥೆಯನ್ನು ಮಾಡಿರ್ತಾರೆ. ಖಂಡಿತವಾಗಿಯೂ ಇನ್ಶಾ ಅಲ್ಲಾ ಆ ದಿನ ನಾನು ಬರ್ತೇನೆ. ನನ್ನ ಅಂದಿನ ಸಹ ವಿದ್ಯಾರ್ಥಿಗಳು, ನನ್ನ ಸಹಪಾಠಿಗಳು, ಇನ್ನಿತರ ಹಳೆ ವಿದ್ಯಾರ್ಥಿಗಳು ತಾವೆಲ್ಲರೂ ಬರಬೇಕು, ನಿಮ್ಮನ್ನು ಕೂಡ ನಾನು ಆಹ್ವಾನಿಸ್ತಿದ್ದೇನೆ. ನಾವೆಲ್ಲ ಒಗ್ಗಟ್ಟಾಗಿ ಸೇರುವ, ಬದ್ರಿಯಾದ ಅಭಿವೃದ್ಧಿಗೆ ನಮ್ಮಿಂದ ಕಲಿತ ಶಾಲೆಗೆ ನಾವು ಕೂಡ ಕೈ ಜೋಡಿಸುವ. ಇವತ್ತು ಬದ್ರಿಯಾ ವಿದ್ಯಾಸಂಸ್ಥೆ ನಮಗೆ ಕೊಟ್ಟ ವಿದ್ಯೆಯಿಂದ ನನ್ನಂಥ ಜನಪ್ರತಿನಿಧಿಗಳು, ಉದ್ಯಮಿಗಳು, NRIಗಳು, ಸರ್ಕಾರ ವ್ಯವಸ್ಥೆಯಲ್ಲಿರುವ ಅಧಿಕಾರಿಗಳು ಎಲ್ಲವನ್ನು ನಾವು ಇವತ್ತು ವ್ಯವಸ್ಥೆಯಲ್ಲಿ ಮುಂದುವರೆದಿದ್ದರೆ ಅದಕ್ಕೆ ನಮಗೆ ಮೂಲ ಸ್ತಂಭವಾಗಿರುವುದು ಬದ್ರಿಯಾ ವಿದ್ಯಾಸಂಸ್ಥೆ. ಹೆತ್ತ ತಾಯಿಯ ಮಡಿಲಿನಲ್ಲಿ ಅಮ್ಮ ಅಂತ ಹೇಳುವ ಒಂದು ವಿದ್ಯೆ ನಮಗೆ ನೀಡಿದರೆ ಸಮಾಜದಲ್ಲಿ ಶಿಸ್ತು, ನಿಯಮ, ಗೌರವ, ಪಾಲನೆ ಯಾವುದು ನಮಗೆ ಕಲಿಸಿದರೆ ನಮ್ಮ ಅಂದಿನ ಅಧ್ಯಾಪಕರು ನಾವು ಪ್ರೇರಣೆ ಜೀವನದಲ್ಲಿ ಮುಂದುವರಿಸಿದ್ದರೆ ನಮ್ಮ ಬದ್ರಿಯಾ ವಿದ್ಯಾಸಂಸ್ಥೆ ಆಗಿರ್ತದೆ. ಆದ್ದರಿಂದ ಹೆತ್ತ ತಾಯಿಗೆ ಕೊಡುವ ಋಣ ಹಾಗೆ ಕಲಿತ ಶಾಲೆಗೆ ಕೊಡುವ ನಮ್ಮ ಕರ್ತವ್ಯ ಆಗಿರ್ತದೆ. ಖಂಡಿತವಾಗಿಯೂ ನಾನು ಬರ್ತಾ ಇದ್ದೇನೆ. ನನ್ನೆಲ್ಲ ವಿದ್ಯಾರ್ಥಿಗಳಾದ ಸಹಪಾಠಿ ಹಲವಿದ್ಯ ನೀವು ಕೂಡ ಬನ್ನಿ. ನಾವೆಲ್ಲ ಒಗ್ಗಟ್ಟಾಗುವ, ಒಂದಾಗಿ ಸೇರುವ, ಮಗದೊಮ್ಮೆ ಬದ್ರಿಯಾ ಅಭಿವೃದ್ಧಿಗೆ ಕೈ ಜೋಡಿಸುವ. ಜೈ ಬದ್ರಿಯಾ.
Main reason I am standing in front of you all, just to invite the program which we are going to conduct on 19th of this month, Friday, 4:30 p.m. in very campus. This is the classroom where we spent our golden times. Badriya has produced, when I see today group, the alumni who've been very successful in the field of teachings, some are there in IT experts, some are really experts as an artificial intelligence. Also, we see most of the doctors, engineers who built the city, and most importantly, the entrepreneurs of the region who studied in this very classroom, now they are very successful. The reason we formed this alumni is to give Badriya a new shape. When we look at the legacy and the present condition of Badriya, what we saw that when the modern world is going for the digital classrooms, smart classrooms, digital labs, all the things have been covered by artificial intelligence, Badriya is lacking behind. This is not the Badriya our ancestor dreamed. We are here, it is a responsibility on our shoulder to make Badriya shine again and again. Badriya was a pride in the past. It will be pride, inshallah, in the present and future. So please join your hands with us to build Badriya and be here along with your friends on 19th September, Friday, 4:30 p.m.
So this is my childhood days in Badriya. ನಾನು ಇಲ್ಲಿ ಕಲಿತು ಇವತ್ತಿನ ಪರಿಸ್ಥಿತಿಯಲ್ಲಿ ನಾನು ಯಾವುದೇ ಆಗಿದ್ರೂ ಈ ಶಾಲೆಯ ವಾತಾವರಣನೇ ಕಾರಣ. ಅಂದರೆ ಗುರುಗಳಿರ್ಬೋದು, ನನ್ನ ಸೀನಿಯರ್ಸ್ ಇರ್ಬೋದು, ನನ್ನ ಜೂನಿಯರ್ಸ್ ಇರ್ಬೋದು, ಸ್ಪೋರ್ಟ್ಸು, ಎಜುಕೇಷನ್ ಎಲ್ಲ ಲೆವೆಲಲ್ಲೂ ಕೂಡ ನಾವು ಒಳ್ಳೆಯ ರೀತಿಯ ಬೆಳವಣಿಗೆಗಳನ್ನು ಇಲ್ಲಿ ಮಾಡಿದ್ದೀನಿ. ಸೊ ಇವಾಗ ಒಂದು ಹೆಮ್ಮೆಯ ವಿಷಯ, ನಾವು 100ನೇ ವರ್ಷ ಕಾಲಿಡ್ತಿದ್ದೀವಿ ಅಂತ 2 ವರ್ಷ ಬಾಕಿ ಇದೆ. ಈ 100 ವರ್ಷಕ್ಕೆ ನಮ್ಮಂತೂ 100% ಸಪೋರ್ಟ್ ಅಂತ ನಾನು ಕೊಡೋಕ್ಕೆ ಬಯಸ್ತಾ ಇದ್ದೀನಿ. ನನ್ನ ಜೊತೆ ನನ್ನ ಫ್ರೆಂಡ್ಸ್ ಎಲ್ಲ ಸೌದಿಯಲ್ಲಿದ್ದವರು, ಬೇರೆ ಕಡೆ ಇದ್ದವರೆಲ್ಲ ಫೋನ್ ಮಾಡಿ ಹೇಳಿದ್ದಾರೆ, so we should all come up ಅಂತ. ಸೊ ನಮ್ಮ ಡ್ಯೂಟಿ ಅದು. So I think that's my responsibility to come up and give my 100% support to this institution. See, Badriya institute is not for any ಇದು ಕಮ್ಯುನಿಟಿಗೆ ಸೇರಿದಲ್ಲ ಇದು. This is my community also. ನಾನಿಲ್ಲಿ ಓದಿದ್ದೀನಿ, ನನ್ನ ಹಿರಿಯವರು ಓದಿದ್ದಾರೆ, ಎಲ್ಲ ಕಮ್ಯುನಿಟಿಯವರು. It's not only one community coming here and doing something else. ಇವತ್ತು ನಾವು ಎಲ್ಲ ಜಾಗದಲ್ಲಿ ಇದ್ದೀವಿ. It is not that because of their community I am not grown. I also grown in this community since childhood. ನಾನು ಬೆಂಗಳೂರಲ್ಲಿದ್ದವನು, ನಾನು ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿದ್ದವನು. ಸೊ ಬೆಂಗಳೂರಲ್ಲಿ ಹೈಯೆಸ್ಟ್ ಸ್ಟೂಡೆಂಟ್ಸ್ ಇಲ್ಲಿದ್ದಾರೆ. ನಾನು ನೋಡಿದ್ದೀನಿ, ನನ್ನ ಫ್ರೆಂಡ್ಸ್ ಕ್ರಿಶ್ಚಿಯನ್ಸ್ ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, SC ST ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ. So it's a open to all people who have done their big big things in the school. ನಾವು ಸ್ಪೋರ್ಟ್ಸಲ್ಲಿನೂ ನಾವು ತುಂಬ ಜೋರಾಗಿದ್ವಿ, ಕಲ್ಚರ್ ಆ್ಯಕ್ಟಿವಿಟೀಸ್ ಇತ್ತು. ಕನ್ನಡದಲ್ಲಿ ನಾನು ಧಾರವಾಡದಲ್ಲಿ ಎಕ್ಸಾಮ್ ಬರೆದು ಫಸ್ಟ್ ಬಂದಿದ್ದೀನಿ, ಇಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ಇದ್ದು ಕೂಡ. So this is my records here in Kannada in Badriya. We have played football, we have gone to the state level in primary section, junior, this thing, high school sections also. And we were good in artist, we are good artist also. We used to play in town halls and lot of things. We used to dance for the other cultural activities also. So it is not only for the community. This is not a community-based school or something. This is all for all the people coming in, and they got the best today. If you go to any business field or any political field or a lot of things, if you see down, even scientists maybe come from this place itself. So that my school, and I'm proud of that. This is my school. Yeah, I really, as Chetan Bengre, ಹಲವಾರು ನಾನು ಸಮಾಜ ಸೇವೆದಲ್ಲಿ ಎಲ್ಲ ಕಡೆಯೂ ಕೆಲಸ ಮಾಡ್ತಿದ್ದೀನಿ. As a businessman also, I request all the guys who are studying in Badriya, it is now our duty to come up. So I am there on 19th. I want you all to come there, and let's be celebrating also, and we give the best to our school, and we see our future with the new students who are just come down. So we will be with them always, and I will be on 19th, so please do come. All please do come. Thank you.
ಇನ್ಶಾಲ್ಲ ಇದೇ ಬಂಡು 19th ಸೆಪ್ಟೆಂಬರ್ಗೆ ಕರೆಕ್ಟ್ 4:30ಗೆ ಇನ್ಶಾಲ್ಲ ನಾಗಲು ಬದ್ರಿಯತ್ತು alumni first general body meeting ನಂಗೆ ಬಿಲ್ಚಿರ. ಇನ್ಶಾಲ್ಲ ನೀವೆಲ್ಲರೂ ಬರ್ನು ಬದ್ರಿಯತ್ತು ಬಂತು ಬದ್ರಿಯತ್ತು ನಂಗೆ ಕೊರೆ ನಂಗೆ ಬದ್ರಿಯ ನಂಗಲ ಬಿಲ್ಚು ಅಂತುಂಡು. ಇಪ್ಪ ஒரு ಟೈಮ್ ಇಂತು ಬದ್ರಿಯ ನಂಗಲು ಬಿಲ್ಚಿತ್ತು ಮ್ಯಾಂಗ್ಳೂರ್ಲು ಇನ್ಸ್ಟಿಟ್ಯೂಷನ್ ಚಮ್ಮೆ ಶಾರ್ಟೇಜ್ ಇನ್ನಪ್ಪ ನಂಗಲು ಕೊರೆ ನಲೋ ನಂಡವಲ್ ತಂಕುಂ ಕೊರೆ ಆಲ್ಗೆ ಬದ್ರಿಯ ನಂಗೆ ಬಿಲ್ಚಿತ್ತು ನಗಲು ಎಜುಕೇಷನ್ಗೆ ನಗಲು ಲೈಫುಲು ಕೊರೆ ಸಕ್ಸಸ್ ಆಗು ಕೊರೆ ಆಪರ್ಚುನಿಟಿ ಕಿಟ್ಟಿಯೋ ஒரு ಸಂಸ್ಥೆ ತಿಂತು ಬದ್ರೆ ಐತಿಕ್ರು ಬದ್ರಿಯ. ಇಪ್ಪ ನಂಗೆ ನಗಲು ಬದ್ರಿಯತ್ತಿಗೆ ನಗಲ ಅಗತ್ಯ ಉಂಡು. ಇನ್ಶಾಲ್ಲ 2028ಲಿ ಇನ್ಶಾಲ್ಲ 100 ವರ್ಷ ಅವರು ಪೋಂಡು ಅದಗೈತು ನಂಗೆ ವಿಷನ್ 2028 ಅಂತ ಬೆಚ್ಚಿರ. ಅಪ್ಪ ಬದ್ರಿಯತ್ತಿಗೆ ನಂಗೆ ಕೊರೆ ಇನ್ಫ್ರಾಸ್ಟ್ರಕ್ಚರ್ಲಿ ಅದೇ ವೇಳೆ ಎಲ್ಲ ಮಾಡರ್ನ್ ಫೆಸಿಲಿಟಿ ಕೊಡ್ತಿತ್ತು. ಇನ್ಶಾಲ್ಲ ಇದ್ರ ನಂಗೆ ನಂಗಲ ಮ್ಯಾನೇಜ್ಮೆಂಟಿಗೆ ನಂಗೆ ಅವರು ಅಡ್ಮಿಷನ್ ಎಂಗನೆ ಯಾರು ಹಾಕೋಗ ಅವರು ಅಂತೂ ನಂಗಲ ಅಲ್ಯೂಮಿನಿಯ ತ್ರೂಲು ನಂಗೆ ಹೆಲ್ಪ್ ಹಾಕಂತ ಬಿಆರ್ಚಿರ. ಇನ್ಶಾಲ್ಲ ನಿಂಗೆ ಬರು ಬಂತು ನಿಂಗಲ್ ಎಂದ್ರೆಲ್ಲ ಕ್ವಶನ್ ಉಂಡು ಇನ್ಶಾಲ್ಲ ಕೂಡ ಬಂತು ನಂಗಲ ಕ್ವಶನ್ ಆನ್ಸರ್ ಡೆಸ್ಕ್ ಇಕ್ಕು. ಇನ್ಶಾಲ್ಲ ನಿಂಗೆ ಬಂತು ನಿಂಗಮ್ ಜೋಡ ಒಟ್ಟಿಗೆ ಕೂಡಿತ್ತು ಈ ಅಲ್ಯೂಮಿನಿಯರ್ ನಂಗೆ ಹೆಂಗನೆ ಸ್ಟ್ರಾಂಗ್ ಹಾಕ ಇನ್ಶಾಲ್ಲ ಬದ್ರಿಯತ್ತು ಹೆಂಗನೆ ಗ್ರೇಟ್ It was great, but we have to make it great again, ಇನ್ಶಾಲ್ಲ. ನೀವೆಲ್ಲರೂ ಬಂತು ಒಟ್ಟಿಗೆ ಕೂಡಿತ್ತು ಇನ್ಶಾಲ್ಲ ನಂಗೆ ಇದ್ರ ಸಕ್ಸಸ್ ಆಕ.
ನಾನು ಈ ಬದ್ರಿಯಾ ಶಿಕ್ಷಣ ಸಂಸ್ಥೆಯ 1994ನೇ SLC ಪಾಸ್ಔಟ್ನ ವಿದ್ಯಾರ್ಥಿಯಾಗಿದ್ದೇನೆ. ನನ್ನ ಪ್ರೌಢಶಾಲೆಯನ್ನು, ಹೈಸ್ಕೂಲ್ ಶಿಕ್ಷಣವನ್ನು ಇದೇ ಬದ್ರಿಯಾದಲ್ಲಿ ನಾನು ಮಾಡಿದ್ದೇನೆ. ಬದ್ರಿಯಾ ಶಿಕ್ಷಣ ಸಂಸ್ಥೆ ಅಂದರೆ ಖಾಲಿ ಶಾಲಾ ಕಾಲೇಜಲ್ಲ, ಅದು ದೊಡ್ಡ ಒಂದು ಜ್ಞಾನ ಕೇಂದ್ರ. 1928ರಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಅಂದಿನ ಹಿರಿಯರು, ಮಹನೀಯರು ಅವರು ತಮ್ಮ ದುಡಿಮೆಯ ಒಂದು ಭಾಗವನ್ನು ಇಲ್ಲಿ ಇಟ್ಟು ಈ ಶಾಲೆಯನ್ನು ಕಟ್ಟಿದಂಥವರು. ಅಂತಹ ಶಿಕ್ಷಣ ಸಂಸ್ಥೆಯು ಈಗ 100ನೇ ವರ್ಷಕ್ಕೆ ತಲುಪ್ತಾ ಇದೆ. ಇದರ ಅಂಗವಾಗಿ ಇಲ್ಲಿ ಹಳೆ ವಿದ್ಯಾರ್ಥಿಗಳು ಒಂದು ದೊಡ್ಡ ಸಮಾವೇಶವನ್ನು ಇಲ್ಲಿ ನಾಡ್ದು ಸೆಪ್ಟೆಂಬರ್ 19ರಂದು ಮಾಡ್ತಾ ಇದ್ದಾರೆ. ನಾವು ಈ ಶಾಲೆಯಲ್ಲಿ ಕಲಿತಾ ಇದ್ದಾಗ ಕೇರಳ ಕಾಸರಗೋಡಿನಿಂದ ಕಣ್ಣೂರುವರೆಗೂ ಈ ಭಾಗದಲ್ಲಿ ಪಡುಬಿದ್ರಿ ಕಟಪಾಡಿಯಿಂದಲೂ ಈ ಪೂರ್ವದಲ್ಲಿ ಬೀಸ್ ರೋಡ್ ಕಡೆಯಿಂದಲೂ ವಿದ್ಯಾರ್ಥಿಗಳು ನಮ್ಮ ಕ್ಲಾಸಿನಲ್ಲಿ ಇದ್ದರು. ಆಗ A, B, C, D 4 ಬ್ಯಾಚ್ಗಳಿದ್ದು. ಅಂದರೆ ಬದ್ರಿಯಾದಲ್ಲಿ ಸೀಟು ಪಡೆಯೋದು ಆಗೊಂದು ದೊಡ್ಡ ಪ್ರತಿಷ್ಠೆಯ ವಿಷಯ. ಅಂದರೆ ಎಲ್ಲರಿಗೂ ಶಿಕ್ಷಣ ಸಿಗದವರಿಗೆ ಶಿಕ್ಷಣವನ್ನು ಅವರನ್ನು ಕರೆದು ಕೈಗೆಟುಕಿದ ದರದಲ್ಲಿ ಶಿಕ್ಷಣವನ್ನು ಇಲ್ಲಿ ಕೊಟ್ಟಂಥ ಒಂದು ಶಿಕ್ಷಣ ಸಂಸ್ಥೆ. ನಾವು ಕೇವಲ ವರ್ಷಕ್ಕೆ 300 ರೂಪಾಯಿ ಫೀಸಲ್ಲಿ ಈ ಶಾಲೆಯಲ್ಲಿ ವರ್ಷಕ್ಕೆ ಕಲಿತವರು. ಅಂದು ನಾವು ಕಲಿತ ಆ ಶಾಲೆಯಲ್ಲಿ ಶಿಕ್ಷಣ ಇರಲಿ, ಇಲ್ಲಿನ ಆಟ ಪಾಠ ನಾವು ಆಡಿದ್ದಿರಲಿ, ಬಿದ್ದದ್ದಿರಲಿ, ಟೀಚರ್ ಶಿಕ್ಷಕರ ಕೈಯಿಂದ ಪೆಟ್ಟು ತಿಂದದ್ದಿರಲಿ, ಎಲ್ಲ ನನಗೆ ಈಗಲೂ ಅದನ್ನು ನೆನೆಸುವಾಗ ಈಗಲೂ ಒಂದು ರೋಮಾಂಚನ ಆಗ್ತದೆ. ನಾನು ಈಗಲೂ ಕೂಡ ಎಷ್ಟೋ ಸಲ ನಾನು ಕಚೇರಿ ಕರ್ತವ್ಯ ನಿಮಿತ್ತ ಜಿಲ್ಲಾಧಿಕಾರಿ ಕಚೇರಿ ಬರುವ ಈ ರೂಟಲ್ಲಿ ಹೋಗುವಾಗ ಬದ್ರಿಯಾ ಶಿಕ್ಷಣ ಸಂಸ್ಥೆ ಕಂಡಾಗ ನನ್ನ ತಲೆ ಒಂದು ಸ್ವಯಂ ಆಗಿ ಒಂಥರ ಅಲ್ಲಿಗೆ ಒಂದು ಸುಲಭ ಆಗ್ತದೆ. ಯಾಕಂದರೆ ಇಲ್ಲಿನ ಆ ಶಿಕ್ಷಣ ಸಂಸ್ಥೆ ಒಂದು ನಾನು ಪಡೆದಂಥ ಒಂದು ವಿದ್ಯೆಯ ಋಣ ಅದು.
ಸಾವಿರಾರು ವಿದ್ಯಾರ್ಥಿಗಳ, ನೂರಾರು ಶಿಕ್ಷಕರ ಕನಸು ನನಸಾಗುವಂತಹ ಒಂದು ಕ್ಷಣ, ಒಂದು ಕಾಲ ಈಗ ಕೂಡಿ ಬಂದಿದೆ. ಈ ಶಿಕ್ಷಣ ಸಂಸ್ಥೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಕಲಿತು ಹೋಗಿದ್ದಾರೆ. ನೂರಾರು ಜನ ಶಿಕ್ಷಕರಿಗೆ, ನೂರಾರು ಕುಟುಂಬಗಳಿಗೆ ಈ ಶಿಕ್ಷಣ ಸಂಸ್ಥೆ ಆಶ್ರಯವನ್ನು, ಬದುಕು ಕಟ್ಟಿಕೊಡಲಿಕ್ಕೆ ಅನುವು ಮಾಡಿಕೊಟ್ಟಿದೆ. ಈ ಸಂದರ್ಭದಲ್ಲಿ ನಮ್ಮ ಹಳೆ ವಿದ್ಯಾರ್ಥಿಗಳು ಬಂದದ್ದು ಶಾಲೆಯ ಬೆಳವಣಿಗೆಗೆ, ಶಾಲೆಗೆ ಹೊಸ ಸ್ವರೂಪವನ್ನು ಕೊಡಲಿಕ್ಕೆ ಬಂದದ್ದು ಅತ್ಯಂತ ಸಂತೋಷದ ವಿಚಾರ. ಮುಂದಿನ 2028ನೇ ಇಸ್ವಿಯಲ್ಲಿ ಬದ್ರಿಯಾ ಶಿಕ್ಷಣ ಸಂಸ್ಥೆ 100 ವರ್ಷವನ್ನು ಕಂಪ್ಲೀಟ್ ಮಾಡಲಿಕ್ಕಿದೆ. ನಾಡಿದ್ದು ಸೆಪ್ಟೆಂಬರ್ 17, 19ಕ್ಕೆ ಒಂದು ಅಲುಮ್ನಿ ಮೀಟನ್ನು ಹಮ್ಮಿಕೊಂಡಿದ್ದೇವೆ. ನಾನು ನನ್ನ ಎಲ್ಲ ವಿದ್ಯಾರ್ಥಿಗಳನ್ನು ನೋಡಲಿಕ್ಕೆ ತುಂಬ ಉತ್ಸುಕಳಾಗಿದ್ದೇನೆ. ಶುಕ್ರವಾರ ನಡೆಯುವಂತಹ ಅಲುಮ್ನಿ ಮೀಟನ್ನು ಎಲ್ಲ ವಿದ್ಯಾರ್ಥಿಗಳು ಕೂಡಿ ಅದನ್ನು ಚಂದ ಕಾಣಿಸಿಕೊಡಬೇಕು ಮತ್ತು ಬದ್ರಿಯಾವನ್ನು ಹೊಸದಾಗಿ ಕಟ್ಟಲಿಕ್ಕೆ ಎಲ್ಲರೂ ಕೈ ಜೋಡಿಸಬೇಕು ಅಂತ ಕೇಳಿಕೊಳ್ತೇನೆ. ಫಸ್ಟ್ PUC ಮತ್ತು ಸೆಕೆಂಡ್ PUCಯಲ್ಲಿ ಒಟ್ಟು 198 ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ ಮತ್ತು ನಮ್ಮಲ್ಲಿ ಬಹಳಷ್ಟು ಶ್ರೇಷ್ಠ ಸ್ಥಾನಗಳಿಗೆ ವಿದ್ಯಾರ್ಥಿಗಳು ಹೋಗಿದ್ದಾರೆ. ರಾಷ್ಟ್ರೀಯ ಮಟ್ಟದ ಕ್ರೀಡೆವರೆಗೆ ನಮ್ಮಲ್ಲಿ ಒಬ್ಬ ರಾಶಿದ್ ಅನ್ನುವಂತಹ ಸ್ಟೂಡೆಂಟ್ ರಾಷ್ಟ್ರೀಯ ಮಟ್ಟದ ಫುಟ್ಬಾಲಿಗೆ ಹೋಗಿದ್ದಾನೆ. ಹಾಗೂ ತುಂಬ ಅನೇಕರು ಬೇರೆ ಬೇರೆ ಸರ್ಕಾರಿ ಸೇವೆಗಳಲ್ಲಿ ಆಗ್ಬೋದು, ರಾಜಕೀಯದಲ್ಲಿ ಆಗಿರಬಹುದು, ಮತ್ತು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಥ್ರೂಔಟ್ ಗ್ಲೋಬ್, ಅಂದರೆ ಥ್ರೂಔಟ್ the universe ನಮ್ಮ ಮಕ್ಕಳು ಪ್ರತಿಯೊಂದು ಹೆಜ್ಜೆಗೂ ಕಾಣಲಿಕ್ಕೆ ನಮಗೆ ಸಿಗ್ತಾರೆ. ಇದು ಬದ್ರಿಯಾದ ವಿಶೇಷತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಾನು ಈ ಬದ್ರಿಯಾ ಶಿಕ್ಷಣ ಸಂಸ್ಥೆಯಲ್ಲಿ ನನ್ನ ಪ್ರೈಮರಿ, ಹೈಸ್ಕೂಲ್, PUC ಮತ್ತು ಪದವಿ ಶಿಕ್ಷಣವನ್ನು 2002ರಲ್ಲಿ ಪೂರ್ತಿಗೊಳಿಸಿದ್ದೇನೆ. ನನ್ನ ಜೀವನದ ಹೆಚ್ಚಿನ ಶಿಕ್ಷಣವನ್ನು ಈ ಬದ್ರಿಯಾ ಶಿಕ್ಷಣ ಸಂಸ್ಥೆಯಿಂದ ಪಡೆದಿರುತ್ತೇನೆ. ಈ ಶಿಕ್ಷಣದಿಂದ ನಂತರ ನಾನು ಮಂಗಳೂರಿನಲ್ಲಿ ಕಳೆದ 18 ವರ್ಷಗಳಿಂದ ವಕೀಲರಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಕಳೆದ 100 ವರ್ಷಗಳ ಹಿಂದೆ ಈ ಮಂಗಳೂರಿನ ಬಂದರ ಪ್ರದೇಶದ ಹಿರಿಯ ವ್ಯಕ್ತಿಗಳು ಕಂಡಂಥ ದೂರದೃಷ್ಟಿಯಿಂದ ಈ ಪರಿಸರದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಸಮುದಾಯದ ಇತರ ಎಲ್ಲ ಸಮುದಾಯದ ಮಕ್ಕಳಿಗೆ ಒಂದು ಶಿಕ್ಷಣ ಸಿಗಬೇಕಂತೇಳಿ ಒಂದು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿ ಅದನ್ನು ಒಂದು ಶತಮಾನ ಪೂರೈಸಲು ಇನ್ನು ಕೆಲವೇ ವರ್ಷಗಳಿರುವಾಗ ನಮ್ಮ ಬದ್ರಿಯಾ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತ ಎಲ್ಲ ಪೂರ್ವ ವಿದ್ಯಾರ್ಥಿಗಳು ಹಳೆ ವಿದ್ಯಾರ್ಥಿ ಸಂಘ ಎಂಬ ಒಂದು ಸಂಸ್ಥೆಯನ್ನು ಪ್ರಾರಂಭಿಸಲು ತೀರ್ಮಾನಿಸಿದ ಪ್ರಕಾರ ಇನ್ಶಾಲ್ಲ ಇದೇ ತಿಂಗಳ 19ನೇ ತಾರೀಕು ಶುಕ್ರವಾರ ಸಾಯಂಕಾಲದಂದು ಹಳೆ ವಿದ್ಯಾರ್ಥಿಗಳ ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಈ ವಿದ್ಯಾರ್ಥಿ ಸಮಾವೇಶಕ್ಕಾಗಿ ನಮ್ಮ ಬದ್ರಿಯಾ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತ ಎಲ್ಲ ಹಳೆ ವಿದ್ಯಾರ್ಥಿಗಳು ಬಂದು ತಮ್ಮ ಏನು ಈ ಕ್ಯಾಂಪಸ್ಸಿನಲ್ಲಿ ಕಲಿತಿದ್ದೀರಿ ಅದರ ಒಂದು ನೆನಪಿನ ಆ ಕಾಣಿಕೆ, ಹಿಂದೆ ಕಲಿತ ನೆನಪಿನನ್ನು ಮೆಲುಕನ್ನು ಹಾಕಲು ಎಲ್ಲರೂ ಸಹಕರಿಸಬೇಕಾಗಿ ತಮ್ಮ ಈ ಮಾಧ್ಯಮ ಮೂಲಕ ವಿನಂತಿ ಮಾಡ್ತಾ ಇದ್ದೇನೆ.